ಇದನ್ನೆಲ್ಲ ನಮ್ಮ ಜೀವನದಲ್ಲಿ ರೂಢಿಸ್ಕೊಂಡ್ವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಉದ್ಧಾರ ಆಗ್ತೀವಿ.
ಯಾವುದು ತೀರ್ಥ ಅಲ್ಲ ಸರ್ವಜ್ಞನ ಪ್ರಕಾರ? ಇವರ ಜೊತೆಗಿನ ನಮ್ಮ ಒಡನಾಟ ನಿಜವಾದ ತೀರ್ಥ ಆಗ್ತದೆ. ಸತ್ಯರ ನುಡಿ ತೀರ್ಥ,
ನಿತ್ಯರ ನಡೆ ತೀರ್ಥ,
ಸಜ್ಜನರ ಸಂಗವದು ತೀರ್ಥ,
ಹರಿಯುವ ನೀರೆತ್ತಣ ತೀರ್ಥ ಸರ್ವಜ್ಞ.
ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿ ಗಣೇಶ್ನೊಟ್ಟಿಗೆ ಸರ್ವಜ್ಞನವರ ಒಂದು ಅದ್ಭುತವಾಗಿರುವಂತಹ ಅರ್ಥಪೂರ್ಣವಾಗಿರುವಂತಹ ತ್ರಿಪದಿ.
ಸತ್ಯರ ನುಡಿ ತೀರ್ಥ, ನಿತ್ಯರ ನಡೆ ತೀರ್ಥ, ಸಜ್ಜನರ ಸಂಘವದು ತೀರ್ಥ, ಹರಿಯುವ ನೀರೆತ್ತಣ ತೀರ್ಥ ಸರ್ವಜ್ಞ.
ಇದರ ಅರ್ಥ
ಸತ್ಯರ ನುಡಿ ತೀರ್ಥ,
ಸತ್ಯರ ನುಡಿ ತೀರ್ಥ. ಸತ್ಯರು ಅಂತ ಅಂದರೆ ಯಾರು? ಯಾವಾಗಲೂ ನಿಜವನ್ನು ಆಡುವಂತಹ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗಳು. ಅವ್ರು ಆಡುವಂತಹ ಮಾತುಗಳೆಲ್ಲವೂ ಕೂಡ ತೀರ್ಥಕ್ಕೆ ಸಮಾನವಾಗಿರುತ್ತೆ. ಇಲ್ಲಿ ತನಕ ನಾವು ತೀರ್ಥ ಅಂತ ಅಂದ್ರೆ ಏನಂತ ಅಂದ್ಕೊಂಡಿದ್ವಿ? ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಪೂಜಾರಿ ಪೂಜೆಯನ್ನು ಮಾಡಿ ಗಂಟೆಯನ್ನು ಬಾರಿಸಿ ಆ ಕಮಂಡಲದಲ್ಲಿ ಕೊಡುವಂತಹ ನೀರನ್ನೇ ತೀರ್ಥ ಅಂತ ಅಂದ್ಕೊಂಡಿದ್ವಿ. ಆದರೆ ತೀರ್ಥ ಪದದ ಅರ್ಥ ಪವಿತ್ರವಾದದ್ದು, ನಿಷ್ಕಲ್ಮಶವಾಗಿರುವಂಥದ್ದು. ಈ ಪವಿತ್ರವಾಗಿರುವಂತಹ ನಿಷ್ಕಲ್ಮಶವಾಗಿರುವಂತಹ ನಿಜವಾದ ತೀರ್ಥ ಅಂದ್ರೆ ಏನು ಅಂತ ಸರ್ವಜ್ಞನವರು ಹೇಳ್ತಾ ಇದ್ದಾರೆ.
ನಿತ್ಯರ ನಡೆ ತೀರ್ಥ,
ನಿತ್ಯರು ಅಂತ ಅಂದರೆ ನೀತಿವಂತರು, ಒಳ್ಳೆಯ ನಡವಳಿಕೆಯನ್ನು ಒಳಗೊಂಡಿರುವಂಥವರು, ಸಚ್ಚಾರಿತ್ರ್ಯವನ್ನು ಒಳಗೊಂಡಿರುವಂಥವರು. ಇಂಥವರು ನಡವಳಿಕೆನೇ ಪವಿತ್ರವಾದದ್ದು, ನಿಷ್ಕಲ್ಮಶವಾಗಿರುವಂಥದ್ದು, ಅದು ನಿಜವಾದ ತೀರ್ಥ.
ಸಜ್ಜನರ ಸಂಘವದು ತೀರ್ಥ.
ಇದು ಬಹಳ ಮುಖ್ಯ. ಪ್ರತಿಯೊಬ್ಬರಿಗೂ ಕೂಡ ಒಬ್ಬರಲ್ಲ ಒಬ್ಬರ ಸಂಘ ಮಾಡಲೇಬೇಕಾಗ್ತದೆ. ಯಾಕಂದರೆ ಮನುಷ್ಯ ಸಂಘಜೀವಿ. ಹಾಗಾಗಿ ಸ್ನೇಹ ಬಾಂಧವ್ಯ ಅನ್ನುವಂಥದ್ದನ್ನು ಬೆಳೆಸ್ಕೋಬೇಕಾಗ್ತದೆ. ಎಂಥವರ ಸ್ನೇಹವನ್ನು ನಾವು ಬೆಳೆಸ್ಕೋಬೇಕಾಗ್ತದೆ? ಸಜ್ಜನರು. ಸಜ್ಜನರು ಅಂತ ಅಂದರೆ ಯಾರು? ನೀತಿವಂತರು, ಕಪಟವಿಲ್ಲದವರು, ಸತ್ಯವನ್ನು ಆಡುವಂಥವರು, ಮತ್ತೊಬ್ಬರ ಬಗ್ಗೆ ಕೇಡನ್ನು ಬಯಸದೇ ಇರುವಂಥವರು, ಮತ್ತೊಬ್ಬರ ಬಗ್ಗೆ ಕೆಟ್ಟ ಆಲೋಚನೆಯನ್ನು ಮಾಡದೇ ಇರುವಂಥವರು, ಮತ್ತೊಬ್ಬರಿಗೆ ಕೆಡಕನ್ನು ಬಯಸದೇ ಇರುವಂತಹ ವ್ಯಕ್ತಿಗಳಿಗೆ ಸಜ್ಜನರು ಅಂದರೆ ಒಳ್ಳೆಯ ಜನರು ಅಂತ ಕರಿತೇವೆ. ಇವರ ಜೊತೆಗೆ ನಾವು ಸ್ನೇಹ ಮಾಡಿದ್ವಿ ಅಂತ ಅಂದರೆ ಅದು ನಿಜವಾದ ತೀರ್ಥ. ಸರ್ವಜ್ಞನ ಪ್ರಕಾರ ನಿಜವಾದ ತೀರ್ಥಗಳು ಯಾವುದಪ್ಪ ಅಂತ ಅಂದರೆ ಸತ್ಯರ ನುಡಿ, ನಿತ್ಯರ ನಡೆ, ಸಜ್ಜನರ ಸಂಘ. ಹಾಗಾದರೆ ಯಾವುದು ತೀರ್ಥ ಅಲ್ಲ ಸರ್ವಜ್ಞನ ಪ್ರಕಾರ?
ಹರಿಯುವ ನೀರೆತ್ತಣ ತೀರ್ಥ ಸರ್ವಜ್ಞ.
ಇದು ಬಹಳ ಮುಖ್ಯ. ಹರಿಯುವಂಥ ನೀರನ್ನು ನಾವು ಇಷ್ಟು ದಿನ ತೀರ್ಥ ಅಂತ ಅಂದ್ಕೊಂಡಿದ್ವಲ್ಲ, ಅದು ನಿಜವಾದ ತೀರ್ಥ ಅಲ್ಲ. ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನು ಮಾಡಿಸಿ ಆ ತೆಂಗಿನಕಾಯಿಯ ನೀರನ್ನು, ಹರಿತಾ ಇರುವಂಥ ನದಿಯ ನೀರನ್ನು, ಅದು ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ, ನಮ್ಮ ಜೀವನವನ್ನು ಉತ್ತಮ ಚಾರಿತ್ರ್ಯದೊಂದಿಗೆ ರೂಪಿಸ್ಕೊಳ್ಳಿಕ್ಕೆ ಬೇಕಾಗಿರುವಂತಹ ನಿಜವಾದ ತೀರ್ಥ ಸರ್ವಜ್ಞನ ಈ ತ್ರಿಪದಿಯಲ್ಲಿದೆ. ಮತ್ತೊಮ್ಮೆ ಅದನ್ನು ಹೇಳಬೇಕು ಅಂದರೆ ಸತ್ಯವಂತರು, ನೀತಿವಂತರು, ಸಜ್ಜನರು ಇವರ ಜೊತೆಗಿನ ನಮ್ಮ ಒಡನಾಟ ನಿಜವಾದ ತೀರ್ಥ ಆಗ್ತದೆ. ಹಾಗಾಗಿ ಸರ್ವಜ್ಞನ ಈ ತ್ರಿಪದಿಗೆ ನಿಜವಾದ ಅರ್ಥ ಬರಬೇಕು ಅಂತ ಅಂದರೆ ನಾವು ಈ ಗುಣಗಳನ್ನು ರೂಢಿಸ್ಕೋಬೇಕಾಗ್ತದೆ.
ಇದನ್ನೆಲ್ಲ ನಮ್ಮ ಜೀವನದಲ್ಲಿ ರೂಢಿಸ್ಕೊಂಡ್ವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಉದ್ಧಾರ ಆಗ್ತೀವಿ.
ಧನ್ಯವಾದಗಳು.
ಶುಭ ದಿನ.